Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಶುಕ್ರವಾರದ ಪ್ರೋಮೋ ನೋಡಿದಾಗ ನನಗೆ ಏನು ಅನ್ನಿಸ್ತು ಅನ್ನೋದನ್ನು ಪಟ್ ಅಂತ ಹೇಳ್ತಾ ಹೋಗ್ತೀನಿ. Okay, Bigg Boss Kannada season ಟ್ವೆಲ್ನ ಅಷ್ಟು ಸ್ಪರ್ಧಿಗಳು ಏನು ಹೊರಗಡೆ ಹೋಗಿದ್ರು, twenty four hours Bigg Boss ಮನೆಯಿಂದ ಹೊರಗಡೆ ಒಂದು ರೆಸಾರ್ಟ್ ಅಂದರೆ ಒಂದು ಹೋಟೆಲಲ್ಲಿ ಇದ್ದರು. ಬಾಲ್ಕನಿಲಿ ಅವರು ಆಯಿತಾ ಫೋನಲ್ಲಿ ಮಾತನಾಡಿರೋದನ್ನ, ಸಿಗರೇಟ್ ಸೇದಿರೋದನ್ನ, ನಮ್ಮ ಧನುಷ್ ಗೌಡ ಮತ್ತು ಅಭಿಷೇಕು ಆಯಿತಾ ಟೆರೆಸಲ್ಲಿ ನಿಂತ್ಕೊಂಡು ಸಿಗರೇಟ್ ಸೇದಿರೋದು ಅದನ್ನೆಲ್ಲದನ್ನು ನೋಡಿದರೆ ತುಂಬ ಜನ ಸೋಷಿಯಲ್ ಮೀಡಿಯಾದಲ್ಲಿ ಅದು ಆಯಿತಾ ಆ ವಿಡಿಯೋ ಸರ್ಕ್ಯುಲೇಟ್ ಆಗ್ತಾನೆ ಇತ್ತು. ಓಕೆ, ಇವತ್ತಿನ ಪ್ರೋಮೋ ನೋಡಿದಾಗ ನನಗೆ ಈ ಶುಕ್ರವಾರದ ಪ್ರೋಮೋಗಳು ನೋಡಿದಾಗ ನಂಗೆ ಏನು ಅನ್ನಿಸ್ತು ಅನ್ನೋದನ್ನು ನಾನು ಓಪನ್ ಆಗಿ ಹೇಳ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಇಷ್ಟು ದಿನ ಏನು ಒಂದು ವೀಕ್ ಗೇಮ್ ಆಯ್ತಲ್ಲ, ಆ ವಿ ಆ ವೀಕ್ ಗೇಮ್ ಏನಿದೆ ಅದು ಬೇರೆ, ಅದು ಜೆನ್ಯೂನ್ ಗೇಮು, ಜೆನ್ಯೂನಾಗಿ ಗೇಮ್ ಆಡಿದ್ರು, ಸೂಪರಾಗೆ ಆಯಿತಾ ಅವರು ಗೇಮ್ ಆಡ್ತಾಯಿದ್ರು. ಈಗ ಕೆಲವೊಬ್ಬರ ಗೇಮ್ಗಳು ಚೇಂಜ್ ಆಗ್ತವೆ ಅಂತ ನಾನು ನಿಮಗೆ ಹೇಳಿದ್ದೆ. ಹಂಡ್ರೆಡ್ ಪರ್ಸೆಂಟ್ ಈ ಪ್ರೋಮೋ ನೋಡಿದಾಗ ನನಗೆ ಅನ್ನಿಸ್ತಾ ಇದೆ. ಓಕೆ, ಯಾಕೆ ಅನ್ನಿಸ್ತು ಅಂತ ನಾನು ಹೇಳ್ಬಿಡ್ತೀನಿ, ಸರಿಯಾ? ಧನುಷ್ ಗೌಡ ಆಯಿತಾ ಡಾಗ್ ಸತೀಶ್ ಅವ್ರ ಮೇಲೆ ಆಯ್ತಾ ಅಷ್ಟು ರೇಗಾಡಕ್ಕೆ ಕೂಗಾಡಕ್ಕೆ ಕಾರಣನೇ ಇಲ್ಲ, ಕಾರಣನೇ ಇಲ್ಲ. ಯಾಕೆಂದ್ರೆ ಧನುಷ್ ಗೌಡ ಅವರು ಆಯ್ತಾ ಎಲ್ಲೋ ಒಂದ್ ಕಡೆ ಸೈಲೆಂಟಾಗಿ ಇರ್ತಿದ್ದಂತಹ ಮನುಷ್ಯ ಸಡನ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿ ಒಳಗಡೆ ಬಂದ ತಕ್ಷಣನೇ ಹೀರೋ ಆಗಕ್ಕೆ ಹೊರಟಿದ್ದಾರೆ ಅಂತ ನನ್ಗೆ ಅನ್ನಿಸ್ತು. ಅಂದ್ರೆ ತುಂಬಾ ಓಕೆ, ನಾವು ಕಾಣಿಸ್ಕೋಬೇಕು ಸೋಷಿಯಲ್ ಮೀಡಿಯಾದಲ್ಲಿ, ನಮ್ಮ ಬಗ್ಗೆ ಈ ಒಂದು ವೀಕಲ್ಲಿ ಏನು ಇಂಪ್ಯಾಕ್ಟ್ ಆಗಿಲ್ಲ, ನಮ್ಮ ಬಗ್ಗೆ ಯಾವ ಒಂದು ಟ್ರೆಂಡು ಇಲ್ಲ, ಯಾವ ವಿಡಿಯೋನೂ ಇಲ್ಲ, ನಮ್ಮ ಫೋಟೋಗಳನ್ನೇ ಯಾವ ತಮ್ನೇಲ್ಗಳಲ್ಲೂ ಹಾಕಿ ಮಾಡ್ತಾನೆ ಇಲ್ಲ. ಅಂದರೆ ಅದರ ಅರ್ಥ ನಾವೇನಷ್ಟು ಒಂದು ವೀಕಲ್ಲಿ ಇಂಪ್ಯಾಕ್ಟ್ ಮಾಡಿಲ್ಲ. ಓಕೆ ಗುರು, ನಾವು ನಿನ್ನ ಹೀರೋ ಆಗಬೇಕು ಅನ್ನೋದನ್ನ ಡಿಸೈಡ್ ಮಾಡ್ದಂಗೆ ಕಾಣ್ತಾ ಇದೆ ಧನುಷ್ ಗೌಡ ಅವರು. ನನಗೆ ಹಂಗೆ ಅನ್ನಿಸ್ತು ಆ ಪ್ರೋಮೋ ನೋಡಿದಾಗ. ಯಾಕೆ ಅಂದರೆ ಸತೀಶ್ ಏನು ಡಾಗ್ ಸತೀಶ್ ಅವ್ರು ಏನಿದ್ದಾರೆ, ಅವರ ಜೋಡಿ ಬಂದ್ಬಿಟ್ಟು ಚಂದ್ರಪ್ರಭ ಅವರು. ಏನೇ ರೇಗಾಡೋದಿರ್ಲಿ ಕೂಗಾಡೋದಿರ್ಲಿ ಚಂದ್ರಪ್ರಭ ಅವ್ರು ಮಾಡಬೇಕು, ಅಲ್ಲಿ ಎಲ್ಲರೂ ಸುಮ್ಮನೆ ಇದ್ದಾರೆ. ಆದರೆ ಇದರಲ್ಲಿ ಅವರೊಂದು ಕಂಟೆಂಟನ್ನ ಕ್ರಿಯೇಟ್ ಮಾಡೋಣ ಅನ್ನೋದಕ್ಕೋಸ್ಕರವಾಗಿ ಧನುಷ್ ಗೌಡ ಅವರು ಅವರು ರೇಗಾಡ್ಕೊಂಡು ಹತ್ರಕ್ಕೆ ಹೋಗಿ ಇನ್ನೇನು ಹೊಡೆದೇ ಬಿಡ್ತಾರೆ ಅನ್ನೋ ರೀತಿ ಆಯಿತಾ ಧನುಷ್ ಗೌಡ ಅವರು. ಆದರೆ ಡಾಗ್ ಸತೀಶ್ ಅವರು ಆಯಿತಾ ಅವ್ರು ಒಡೆಯೋಕ್ಕೂ ರೆಡಿ, ಅವ್ರು ಕೈ ಮಾಡೋಕ್ಕೆ ರೆಡಿ ಆಗಿದ್ದಾರೆ ಅಲ್ಲಿ ಆಯಿತಾ, ಅವ್ರು ರೆಡಿ, ಅವ್ರ ತಲೆನೇ ಕೆಡಿಸ್ಕೊಳಲ್ಲ, ಬಿಗ್ ಬಾಸಿಂದ ಹೊರಗೆ ಹೋದ್ರೂ ಪರವಾಗಿಲ್ಲ ಆಯಿತಾ. ಆಮೇಲೆ ಚಂದ್ರಪ್ರಭಾ ಅವರು ಆಯಿತಾ ಸತೀಶ್ ಮತ್ತೆ ಅವರ ಮಧ್ಯೆ ಇರುವಂತಹ ಒಂದು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ಅದನ್ನ ಅವ್ರು ಕಂಟೆಂಟ್ ಕ್ರಿಯೇಟ್ ಮಾಡ್ಕೋಬೇಕು. ಚಂದ್ರಪ್ರಭಾ ಅವರು ಏನೋ ಡಾಗ್ ಸತೀಶ್ ಅವರು ಬಾತ್ರೂಮಲ್ಲಿ ಎಷ್ಟು ಗಂಟೆ ಕಳೀತಾರೆ, ಅವ್ರು ಏನೇನು ಮೇಕಪ್ ಮಾಡ್ತಾರೆ, ಅದನ್ನೇ ಒಂದು ಕಾಮಿಡಿಯಾಗಿ ಒಂದು ಫನ್ನಾಗಿ ಮಾಡಬೇಕು.
ನಿಮ್ಮೆಲ್ಲರಿಗೂ ಗೊತ್ತಿದೆಯೋ ಇಲ್ವೋ, ನಮ್ಮ ತುಕಾಲಿ ಸಂತೋಷು, ನಮ್ಮ ವರ್ತೂರ್ ಸಂತೋಷ್ ಅವ್ರು ಏನೇನು ಮಾಡ್ತಾರೆ ಅದರಲ್ಲೇ ಕಾಮಿಡಿನ ಕ್ರಿಯೇಟ್ ಮಾಡೋರು ನಮ್ಮ ತುಕಾಲಿ ಸಂತೋಷ್ ಅವರು. ಸೇಮ್ ಚಂದ್ರಪ್ರಭ ಅವರು, ಡಾಗ್ ಸತೀಶ್ ಅವ್ರು ಏನೇನೆಲ್ಲ ಮಾಡ್ತಾರೆ ಅದರಲ್ಲಿ ಇವರು ಕಂಟೆಂಟನ್ನು ಕ್ರಿಯೇಟ್ ಮಾಡಬೇಕು. ಬಟ್ ಅದನ್ನು ಬಿಟ್ಬಿಟ್ಟು ಇವರು ಏನೋ ಮಾಡೋಕ್ಕೆ ಹೋದ್ರು. ಆಮೇಲೆ ಬಿಗ್ ಬಾಸ್ ಪ್ರಾಪರ್ಟಿ ಬೇರೆ ಹೊಡೆದಾಕಿದ್ದಾರೆ. ಇದು ಕೇಳ್ತಾರೆ ನಮ್ಮ ಸುದೀಪ್ ಸರ್ ಅವರು, ಬಿಗ್ ಬಾಸ್ ಪ್ರಾಪರ್ಟಿ ಹೊಡೆಯಂಗಿಲ್ಲ, ಅದು ತುಂಬ ರಾಂಗು, ತಪ್ಪು ಅಂತ. ಅದಕ್ಕೆ ಶಿಕ್ಷೆ ಕೂಡ ನಮ್ಮ ಬಿಗ್ ಬಾಸ್ ಕೊಡುವ ಸಾಧ್ಯತೆ ಇದೆ. ಆದರೆ ಇಲ್ಲಿ ಮಧ್ಯೆ ಎಂಟ್ರಿ ಆಗಿದ್ದು ನೋಡಿದರೆ ಧನುಷ್ ಗೌಡ, ಆಯಿತಾ? ನನಗೆ ಆ ಪ್ರೋಮೋ ನೋಡಿದಾಗ ನನಗೆ ಹಂಗೆ ಅನ್ನಿಸ್ತು, ಸರಿಯಾ? ಧನುಷ್ ಗೌಡ ಅವ್ರ ಮೇಲೆ ಕೈ ಮಾಡೋಕ್ಕೂ ಹೋಗಿದ್ದಾರೆ ಡಾಗ್ ಸತೀಶ್ ಅವರು. ಅಂದರೆ ಅಲ್ಲಿ ಧನುಷ್ ಗೌಡ ಪಾತ್ರನೇ ಇಲ್ದಂಗೆ ಧನುಷ್ ಗೌಡ ಎಂಟ್ರಿ ಆಗಿರೋದು, ಸರಿನಾ? ಇಲ್ಲಿ ಫೋನಲ್ಲಿ ನೋಡಿದ್ರ ಸೋಷಿಯಲ್ ಮೀಡಿಯಾದಲ್ಲಿ ಏನು ನಡೀತಿದೆ, ನಿಜವಾಗ್ಲೂ ಅಶ್ವಿನಿ ಅವರ ಆಟ ಕೂಡ ಚೇಂಜ್ ಆಗುವ ಸಾಧ್ಯತೆಗಳಿದೆ. ಅಶ್ವಿನಿ ಗೌಡ ಅವರ ಆಟ ಕೂಡ ಚೇಂಜ್ ಆಗೋ ಸಾಧ್ಯತೆ ಇದೆ, ಜಾನ್ವಿ ಗೌಡ ಅವರ ಆಟ ಕೂಡ ಚೇಂಜ್ ಆಗುವ ಸಾಧ್ಯತೆ ಇದೆ, ಆಯ್ತಾ? ನಾನು ಹೇಳ್ತಾ ಇದ್ದೀನಲ್ಲ, ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗುತ್ತೆ. ಅದೇ ರೀತಿ ರಿಷಿಕಾ ರಿಷಿಕಾ ಶೆಟ್ಟಿದು ಗೇಮ್ ಚೇಂಜ್ ಆಗುತ್ತೆ, ಆಯ್ತಾ? ಅದೇ ರೀತಿ ಅಭಿಷೇಕ್ ಮತ್ತು ಐಶ್ವರ್ಯ ಅವ್ರ ಗೇಮು ಚೇಂಜ್ ಆಗುತ್ತೆ. ಮೇನು ಸ್ಪಂದನ ಸೋಮಣ್ಣ ಮಾಡುವವ್ರ ಗೇಮ್ ಕೂಡ ಚೇಂಜ್ ಆಗುತ್ತೆ. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತಾರೆ ಒಂದು ವಾರದಿಂದ ಯಾರು ಐಪಲ್ ಇದ್ದಾರೆ ನಿಮ್ಮೆಲ್ಲರಿಗೂ ಗೊತ್ತು. ಇಡೀ ಒಂದು ವಾರ ಅಶ್ವಿನಿ ಗೌಡ, ಕಾವ್ಯ, ಗಿಲ್ಲಿ ನಟ, ರಕ್ಷಿತಾ, ಮಲ್ಲಮ್ಮ ಇಷ್ಟೇ ಜನ ಐಪಲ್ ಇದ್ದಿದ್ದು, ಇಷ್ಟೇ ಜನ ಐಪಲ್ ಇದ್ದಿದ್ದು. ಅದು ಡೇ ಒನ್ ಇಂದ ಐಪಲ್ ಇದ್ದಿದ್ದು ಯಾರಪ್ಪ ಅಂದ್ರೆ ಗಿಲ್ಲಿ ನಟ, ಮಲ್ಲಮ್ಮ. ನೀನ್ ಎಲ್ಲರೂ ಕೂಡ ಓಕೆ ಓಕೆ ಅನ್ನಂಗೆ ಇದ್ದಿದ್ದು. ಯಾವಾಗ ಜೋಡಿ ಎಲಿಮಿನೇಷನ್ ಆಯಿತು, ಕರಿಬಸಪ್ಪ ಮತ್ತು ಅಮಿತ್ ಅವ್ರದ್ದು ಜೋಡಿ ಎಲಿಮಿನೇಟ್ ಎಲಿಮಿನೇಷನ್ ಆಯಿತು, ಖಂಡಿತವಾಗ್ಲೂ ಅವಾಗ ಎಲ್ಲರಿಗೂ ಒಂದು ಮನವರಿಕೆ ಆಯಿತು, ಓಕೆ ಗುರು ನಾವು ನಿಮ್ಮೇಲೆ ಗೇಮ್ ಮಾಡೋಣ ಅಂತ. ಅದಲ್ಲದೆ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿ ಒಳಗಡೆ ಬಂದ್ಮೇಲೆ ಕೆಲವರು ಟೋಟಲಿ ಬದಲಾಗಿದ್ದಾರೆ, ಬದಲಾಗಿದ್ದಾರೆ ಇಲ್ವಾ? ನೀವೇ ಯೋಚನೆ ಮಾಡಿ, ಟೋಟಲಿ ಟೋಟಲಿ ಬದಲಾಗಿದ್ದಾರೆ. ನನಗೆ ಹಂಗೆ ಅನ್ನಿಸ್ತಾ ಇದೆ, ಆಯ್ತಾ? ಅದಲ್ದೇನೆ ಆಯ್ತಾ, ನಿನ್ನೆ ಎಪಿಸೋಡಲ್ಲಿ ರಕ್ಷಿತಾ ಏನ್ ಮಾತನಾಡಿದ್ರು, ಹೆಂಗೆ ಗೇಮ್ ಪ್ಲೇ ಮಾಡಿದ್ರು, ಆ ಕಲ್ಲಂಗಡಿ ಹಣ್ಣನ್ನ ತಗೊಂಬಂದು ಆ ತಿಂದಿದ್ದ ಫೋರ್ಸ್ ಇದೆಯಲ್ಲ, ಅಯ್ಯಯ್ಯೋ ನೆಕ್ಸ್ಟ್ ಲೆವೆಲ್ಲು. ಕಲ್ಲಂಗಡಿ ಹಣ್ಣನ್ನ ತಗೊಂಬಂದು ಚಿಟಿಕೆ ಹೊಡೆಯೋದ್ರಲ್ಲಿ ಕುಯ್ದು ತಿಂದು ತೋರಿಸಿದ್ಲು ನೋಡಿ. ಮಂಗಳೂರು ಹುಡುಗಿ ಎಷ್ಟು ಫಾಸ್ಟ್ ಇದ್ದಾಳೆ, ಉಡುಪಿ ಹುಡುಗಿ ಮೀನು ತಿಂದು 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 ಆಯ್ತಾ, ನಮ್ಮ ತುಳುನಾಡಿನ ಹುಡುಗಿ ಮೈಂಡು ತುಂಬ ಶಾರ್ಪ್ ಇದೆ ಅನ್ನೋದು ಅದರಲ್ಲೇ ಗೊತ್ತಾಯಿತು. ಆ ಕಲ್ಲಂಗಡಿ ಹಣ್ಣು ತಿನ್ ಕಲ್ಲಂಗಡಿ ಹಣ್ಣು ತಂದು ತಿಂದಿದ್ದು ಆ ಫೋರ್ಸ್ ಇದೆಯಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. ನಾನು ನಿನ್ನೆ ಎಪಿಸೋಡಿಂದ ಒಂದು ರಿವ್ಯೂ ಮಾಡ್ತೀನಿ ನಾನು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಒಂದು ತ್ರೀ ಡೇಸ್ ನನ್ನ ಫ್ಲೈಟು ಮಂಡೇ ನೈ ಮಂಡೇ ನೈಟ್ ಇದೆ ಆಯಿತಾ. ಒಂದು Monday, Tuesday, Wednesday three days ಆದಮೇಲೆ ಆಟೋಮೆಟಿಕಾಗಿ ನಾನು ನಿಮ್ಮ ಕೈಗೆ ಸಿಗ್ತೀನಿ. ಮತ್ತೆ ವಿಡಿಯೋ ಮತ್ತೆ ಲೈವ್ ಎಲ್ಲ ಮಾಡೋಣ.
ನಿಮಗೆ ಗೊತ್ತು, ಅಬ್ರಾಡಿಗೆ ಹೋಗೋದಂದರೆ ಸ್ವಲ್ಪ ಪ್ರಿಪ್ರೇಷನ್ ಇರುತ್ತೆ, ಅದು ಇದು ಕೆಲಸ ಇರುತ್ತೆ. ಹಾಗಾಗಿ ನಾನು ನಿನ್ನೆ ಎಪಿಸೋಡಿಂದು ನಾನು ರಿವ್ಯೂ ಮಾಡಲೇಬೇಕು, ಯಾಕೆಂದರೆ ನನಗೆ ಆ ಎಪಿಸೋಡ್ ತುಂಬ ಇಷ್ಟ ಆಯಿತು. ಅದು ರಕ್ಷಿತಾ ಆ ಮಾಡಿದಂತಹ ಐಪ್ ಇದೆಯಲ್ಲ, ಅಯ್ಯೋ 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 ಸೂಪರ್ ಕಂಟೆಸ್ಟೆಂಟು ಅನಿಸ್ಬಿಡ್ತು ನಿಜವಾಗ್ಲೂ ಸೂಪರ್ ಕಂಟೆಸ್ಟೆಂಟ್. ಆ ಸ್ಪೀಡ್ ನೋಡಿದ್ರ, ಆ ಕಲ್ಲಂಗಡಿ ಅಂತಂದು ತಿಂದಿದ್ದು, ಆ ಏನು ಸ್ಪೀಡು, ಆ ಹುಡುಗಿಗೆ ಏನು ಟ್ಯಾಲೆಂಟ್ ಇದೆ, ಮತ್ತು ಯಾರಿಗೂ ಭಯಪಡಲ್ಲ. ಆ ಒಂದು ಇದಿದೆ ಸ್ಟ್ರಾಂಗ್ನೆಸ್ ನನಗಿಷ್ಟ ಆಯಿತು. ನನಗೆ ಈ ಪ್ರೋಮೋ ನೋಡಿದಾಗ ನಂಗೆ ಅನ್ನಿಸ್ತು ನಿಮ್ಗೆ ಹೇಳ್ಬೇಕು ಅಂತ, ಯಾಕೆಂದರೆ ಕೆಲವರು ಆಟ ಚೇಂಜ್ ಆಗಿದೆ. ಮತ್ತು ಏನು ವಸ್ಟು ಈ ವಾರದ ಕಳಪೆ ಪ್ರದರ್ಶನ ಅಂತೇಳಿ ರಿಷಿಕಾ ಅವ್ರನ್ನೂ ಮತ್ತು ನಮ್ಮ ಮಂಜು ಭಾಷಿಣಿ ಅವ್ರನ್ನೂ ಹಾಕಿದ್ದಾರೆ. ನಾನು ಇನ್ನೂ ಒಂದು ವಿಷಯ ಹೇಳ್ತೀನಿ, ಮಂಜು ಭಾಷಿಣಿ ಅಲ್ಲದೇ ರಿಷಿಕಾ ಅವ್ರ ಜೊತೆ ಬೇರೆ ಯಾರೇ ಇದ್ದಿದ್ರು, ಇಲ್ಲ ಧ್ರುವಂತೋ ಇಲ್ಲ ಅಭಿಷೇಕೋ ಆಯಿತಾ, ಯಾರೇ ಇದ್ದಿದ್ರು ಇವತ್ತು ರಿಷಿಕಾ ಅವರು ಟಾಪಲ್ಲಿರೋರು, ಟಾಪಲ್ಲಿ. ಬಟ್ ರಿಷಿಕಾ ಅವರಿಗೆ ಮಂಜು ಭಾಷಿಣಿ ಸಿಕ್ಕಿದ್ರಿಂದ ಮಂಜು ಭಾಷಿಣಿನೇ ಅಪ್ಪರ್ ಹ್ಯಾಂಡ್ ಆಗಿರೋದ್ರಿಂದ ಪಾಪ ರಿಷಿಕಾ ಅವರು ಮಂಜು ಭಾಷಿಣಿ ಏನು ಹೇಳ್ತಾರೆ ಅದನ್ನೆಲ್ಲ ಕೇಳಬೇಕಾಯ್ತು. ನೋಡೋಣ, ನೆಕ್ಸ್ಟ್ ವೀಕು ಚೇಂಜ್ ಆಗ್ಬೋದು, ಈ ಒಂದು ಗೇಮ್ ಎಲ್ಲ ಚೇಂಜ್ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇದೆ. ಅದಲ್ಲದೆ ಹೊಸ ಕಂಟೆಸ್ಟೆಂಟು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ. ಅದಲ್ಲದೆ ನಾಮಿನೇಟ್ ಆಗೋರಿಗೆ ಆಯಿತಾ, ನಾಮಿನೇಷನಲ್ಲಿರೋರಿಗೆ ದಯವಿಟ್ಟು ನೀವು ವೋಟ್ ಮಾಡ್ತಿದ್ದೀರ ತಾನೇ, ದಯವಿಟ್ಟು ನಿಮ್ಗೆ ಯಾರು ಇಷ್ಟ, ನಾನು ಇವರಿಗೆ ಮಾಡಿ ಅವರಿಗೆ ಮಾಡಿ ಅನ್ನಲ್ಲ. ನಾನು ಯಾಕೆ ರಕ್ಷಿತನಿಗೆ ವೋಟ್ ಮಾಡಿ ಅಂದರೆ she is the ಆಯಿತಾ, she is the best contestant. ಅದಲ್ಲದೆ ರಿಷ್ ನಮ್ಮ ರಕ್ಷಿತ ಕೊಡುವ ಕಂಟೆಂಟು ನೋಡುಗವರ ಮುಖದಲ್ಲಿ ಒಂದು ನಗು ತರಿಸುತ್ತೆ, ನೋಡೋಣ ಅನಿಸುತ್ತೆ, ಸೂಪರಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಹಾಗಾಗಿ ರಕ್ಷಿತಾ ಟಾಪ್ ಫೈವ್ ತನಕ ಬರಬೇಕು ಅನ್ನೋದು ನನ್ನ ಆಸೆ. ನಮ್ಮ ಈ ತುಳುನಾಡಿನ ಹುಡುಗಿ, ತುಳುವಲ್ಲೇನೆ ಕನ್ನಡ ಮಾತನಾಡುವಂಥ ಹುಡುಗಿ ಟಾಪ್ ಫೈವ್ ಬರಬೇಕು ಅನ್ನೋದು ನನ್ನ ಆಸೆ. ನನಗೆ ನಮ್ಮ ಗಿಲ್ಲಿ ನಟ ಹೆಂಗೆ ಇಷ್ಟನೋ ಅದೇ ರೀತಿ ನನಗೆ ರಕ್ಷಿತಾ ಕೂಡ ಇಷ್ಟ. ಯಾಕೆಂದರೆ ಇವರಿಬ್ಬರು ಕೂಡ ಒಂಥರ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಲವಲವಿಕೆಯಿಂದ ಇಟ್ಕೊಳ್ಳುವಂಥ ಕೆಪಾಸಿಟಿ ಇವರಿಗಿದೆ. ಸ್ಪಂದನ ಸೋಮಣ್ಣ ಕೂಡ ಇನ್ನೊಂದು ಸ್ವಲ್ಪ ಓಪನ್ ಅಪ್ ಆಗಿ ಗೇಮ್ ಆಡೋಕೆ ನಿಂತರೆ ಖಂಡಿತವಾಗ್ಲೂ ಸೂಪರಾಗಿ ಗೇಮ್ ಆಡ್ತಾರೆ. ಈ ಇವತ್ತಿನ ಅಂದರೆ ಶುಕ್ರವಾರದ ಪ್ರೋಮೋದ ರಿವ್ಯೂ ಇದು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ಯಾರು ಸುಧೀರು ಆಯಿತಾ, ಕಾಕ್ರೋಚ್ ಸುಧೀರ್ ಅವರು, ಕಾಕ್ರೋಚ್ ಸುಧೀರ್ ಅವರಿಗೆ ಕೊಟ್ಟಿದ್ದಂತಹ ಗೇಮನ್ನು ಅವ್ರು ಸರಿಯಾಗಿ ನಿರ್ವಹಿಸಲಿಲ್ಲ. ನಾನು ಇದನ್ನು ಓಪನ್ ಆಗಿ ಹೇಳ್ತೀನಿ. ಈಗ ಒಂದು ಗೇಮ್ ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ ಆಯಿತಾ, ಅವರು ಎಲ್ಲರನ್ನೂ ಅವ್ರ ಕೈ ಕೆಳಗೆ ಇಟ್ಕೋಬೋದಿತ್ತು. ಈ ರಾಕ್ಷಸ ಅಂದರೆ ಏನು ಆಯಿತಾ, ಅದೇ ಎಲ್ಲರನ್ನೂ ಅವ್ರ ಕೈ ಕೆಳಗೆ ಇಟ್ಕೊಂಡು ಆಟ ಆಡಿಸ್ಬೋದಿತ್ತು, ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡ್ಬೋದಿತ್ತು. ಬಟ್ ಅದು ಬರಲಿಲ್ಲ ಯಾರಿಗೆ, ನಮ್ಮ ಸುಧೀರ್ ಅವ್ರಿಗೆ, ಕಾಕ್ರೋಚ್ ಸುಧೀರ್ ಅವ್ರಿಗೆ. ನಿಮಗೆ ಹೋದ ಸೀಸನ್ನಲ್ಲಿ ನಮ್ಮ ಯಾರು ಮ್ಯಾಕ್ಸ್ ಮಂಜು ಆಯಿತಾ, ನಮ್ಮ ಮಂಜು ನಿಮ್ಮೆಲ್ಲರಿಗೂ ಗೊತ್ತಲ್ವ, ಉಗ್ರಂ ಮಂಜು ಆಯಿತಾ. ಉಗ್ರಂ ಮಂಜು ಅವ್ರಿಗೆ ಒಂದು ಯುವರಾಜ ಪಟ್ಟ ಕೊಟ್ಟಿದ್ರಲ್ವ, ರಾಜ್ಕುಮಾರಿ ಯುವರಾಜ ಅಂತ ಮೋಕ್ಷಿತನ್ಗೂ ಮತ್ತು ಉಗ್ರಂ ಮಂಜು ಅವರಿಗೂ. ಅವಾಗ ಅವ್ರು ಹೆಂಗೆಲ್ಲ ಕಿರಾತನದಿಂದ ಮಾಡಿದ್ರು ನೋಡಿ. ಅವಾಗ ಸುದೀಪ್ ಸರ್ ಅವ್ರು ಹೇಳಿದರು ಸೂಪರ್ ಮಾಡಿದ್ರು ನೀವು ಅಂತ. ಹಂಗೆ ಅವರು ಇನ್ನೂ ಎಂಟರ್ಟೈನ್ಮೆಂಟ್ ಮಾಡ್ಬೋದಿತ್ತು ನಮ್ಮ ಕಾಕ್ರೋಚ್ ಸುಧಿ ಅವರು. ಬಟ್ ಅವರೆಲ್ಲ ಒಂಚೂರು ಸ್ವಿಚ್ ಆಫ್ ಆದಂಗೆ ಕಾಣ್ರು. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನೇನೆಲ್ಲ ಇರುತ್ತೆ ಅಂತೇಳಿ. ನಾನು ಇನ್ನೇ ಎಪಿಸೋಡಿನ ರಿವ್ಯೂ ಜೊತೆ ಬಂತೆ ಬರ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.